ಕಾರ್ಮಿಕರನ್ನ ಕರೆದೊಯ್ತಾ ಇದ್ದ ಮಾರುತಿ ಓಮ್ನಿ ಕಾರೊಂದು ಚಾಲಕನ ನಿಯಂತ್ರಣ ಕಳ್ಕೊಂಡು ರಸ್ತೆ ಬದಿಯ ತೋಟದೊಳಗೆ ಉರುಳಿಬಿದ್ದ ಪರಿಣಾಮ ಕಾರ್ಮಿಕರು ಗಾಯಗೊಂಡು ಆಸ್ಪತ್ರೆಗೆ ದಾಖಲಾದ ಘಟನೆ ನಾಪೋಕ್ಲು ವಿರಾಜಪೇಟೆ ಮುಖ್ಯ ರಸ್ತೆಯ ಬಾವಲಿ ಗ್ರಾಮದಲ್ಲಿ ನಡೆದಿದೆ. ಬಾವಲಿ ಗ್ರಾಮದ ನಿವಾಸಿ ಕೋಚಮಂಡ ವಿಜು ಎಂಬುವರು ನಾಪೋಕ್ಲು ಕಡೆಯಿಂದ ತಮ್ಮ ಮಾರುತಿ ಒಮ್ನಿ ಕಾರ್ನಲ್ಲಿ ಕಾಫಿ ಕೊಯ್ಲು ಕೆಲಸಕ್ಕೆ ಕಾರ್ಮಿಕರನ್ನ ಹೊತ್ತೊಯ್ಯುತ್ತಿದ್ದ ಸಂದರ್ಭ ವಿರಾಜಪೇಟೆ ಮುಖ್ಯ ರಸ್ತೆಯಿಂದ ಬಾವಲಿ ಪಾರಾಣೆ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಬಳಿ ನಿಯಂತ್ರಣ ತಪ್ಪಿ ಅಪಘಾತ ಸಂಭವಿಸಿದೆ. ಕಾರು ಸಂಪೂರ್ಣ ಜಖಂಗೊಂಡಿದ್ದು, ಕಾರಿನಲ್ಲಿದ್ದ ಕಾರ್ಮಿಕರು, ಮಕ್ಕಳು ಸೇರಿದಂತೆ ಹಲವರಿಗೆ ಕೈಕಾಲು, ತಲೆಯ ಭಾಗಕ್ಕೆ ಗಾಯಗಳಾಗಿವೆ. ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ. ಘಟನೆ ಕುರಿತು ನಾಪೋಕ್ಲು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. KODAGU CHANNEL news, Zakariya, Napoklu.
ಇದ್ದಿದ್ದು. ಅಲ್ಲಿಂದ ಗಾಡಿ ಮಗ್ಚಿ ಒಂಬತ್ತು ಜನ ಇದ್ವಿ. ಒಂಬತ್ತು ಜನಕ್ಕೂ ಗಾಯ ಆಗಿದೆ.
ಮೂರು ಮಕ್ಕ.
ನಾಪೋಕ್ಲಿಂದ ಹೋಯ್ತಾ ಇದ್ದೆ. ಒಂಬತ್ತು ಜನ ಇದ್ದೋ. ಸೌಕರ್ ಉಲ್ಲಾಸ ಅಂತ ಬಾವಲಿಯವರು. ಮೂರು ಮಕ್ಕಳು, ಒಂಬತ್ತು ಜನ ಇದ್ವಿ. ಎರಡು ಜನಕ್ಕೆ ಏನಾಗಿಲ್ಲ, ಬಾಕಿದ್ದವರಿಗೆ ಸಣ್ಣ ಪುಟ್ಟ ಗಾಯ. ಒಬ್ಬಳಿಗೆ ತಲೆಗೆ ಏಟಾಗಿದೆ, ಮತ್ತು ಬಾಕಿದ್ದವರಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಮಕ್ಕಳಿಗೆ ಒಂದು ಮಗುಗೆ ಸ್ವಲ್ಪ ಕೈಗೆ. ಅಪ್ಸತ್. ಇಲ್ಲ, ಇವತ್ತು ಹೊಸ ಸಾವ್ಕಾರ. ಇವತ್ತು ಕಾಫಿ ಕುಯ್ಯೋಕ್ಕೆ ಹೋಯ್ತಾ ಇದ್ದಿದ್ದು.
ಬಲರಾಜಮ್ಮ ಅಂತ. ಇಲ್ಲಿಂದ ನಾನು ನಾಪೋಕ್ಲಿನಿಂದ ಹೋಗೋದು, ಟೌನಿಂದ ಹೋಗೋದು.